ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ BK news Kannada. ನಾನು ರೋಹಿಣಿ ದೊಡ್ಮನಿ.
ಮೈಸೂರು ಜಿಲ್ಲೆ ನರಸೀಪುರ ತಾಲೂಕಿನ ಮಲಿಯೂರು ಗ್ರಾಮದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಆಚರಿಸಲಾಯಿತು. ನಡೆದ ಕಾರ್ಯಕ್ರಮ ಮಲಿಯೂರು ಗ್ರಾಮದ ತಾಯಿ ಮಕ್ಕಳ ಆಸ್ಪತ್ರೆ ಆವರಣದಲ್ಲಿ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ತಾಲೂಕು ಆರೋಗ್ಯಾಧಿಕಾರಿ ರವಿಕುಮಾರ್ ರವರು ಈ ವೇಳೆ ಆಸ್ಪತ್ರೆ ಆವರಣದಲ್ಲಿ ಗಿಡ ನೆಟ್ಟು ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಸಾಮಾಜಿಕ ಅರಣ್ಯ ವಲಯ ಅಧಿಕಾರಿ ಶಂಕರೇಗೌಡ, ರಾಜೇಶ್, ಪ್ರಫುಲ್ ಶೆಟ್ಟಿ, ಗೋವಿಂದರಾಜು, ಹಿರಿಯ ವಿಜ್ಞಾನಿ, ಕರ್ನಾಟಕ ರಾಜ್ಯ ರೈತ ಸಂಘದ ಮೂಲ ಸಂಘಟನೆ ಜಿಲ್ಲಾಧ್ಯಕ್ಷ ಬನ್ನೂರು ನಾರಾಯಣ್, ಕಸ್ತೂರಿಬಾ ಶಾಲಾ ವಿದ್ಯಾರ್ಥಿಗಳು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಹಾಗೆ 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 ಹಾಂ ಸರ್, ಬನ್ನಿ ಸರ್ ಮುಂದೆ. ಓಕೆ ನೋಡಿ, ಹಾಗೆ ಹಾಗೆ. ಓಕೆ ನೋಡಿ. ಓಕೆ ಹಾಗೆ ಹಾಗೆ ಗೌಡ್ರೆ ನೋಡಿ.
ಮಲಿಯೂರು ಗ್ರಾಮ ಪಂಚಾಯತಿಯ ಸದಸ್ಯರುಗಳು ಯಾರಾದರೂ ಬಂದಿದ್ರೆ ದಯಮಾಡಿ ವೇದಿಕೆ ಹತ್ರ ಬರಬೇಕು. ಮಲಿಯೂರು ಸರ್ಕಾರಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಆವರಣದಲ್ಲಿ ಆಯೋಜನೆ ಮಾಡಬೇಕು. ಇವರು ಕೂಡ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ, ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮತ್ತು ಇವರು ಕೂಡ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ, ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮತ್ತು
ಸರ್ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಆಗಮಿಸಿದ್ದಾರೆ. ಹಾಗೆ ಈ ಒಂದು ಎಲ್ಲ ಸಂಘಟನೆಯ ಅಧಿಕಾರಿಗಳು, ಎಲ್ಲ ಸಂಘಟನೆಯ ಪದಾಧಿಕಾರಿಗಳು.
ಎಲ್ಲ ಸಿಟಿ ಬನ್ನೂರು ಬಂದಿರ್ತೀರಿ, ಅಲ್ಲಿ ಮಳೆ ಈಗ ಆಸ್ಪತ್ರೆ ಹತ್ರ ಅವ್ರು ಗೋಬಿ ಒಂದು 25-30 ಗೋಬಿ ಚೆನ್ನಾಗಿ ಮಾಡ್ತಾರೆ, ಪಾರ್ಸಲ್ ತರಬೇಕು, ಪ್ಲಾಸ್ಟಿಕ್ ಕವರ್ ಕಟ್ಕೊಡ್ತಾರೆ. ಗೋಬಿ ತಿಂದು ತಿನ್ನಬಾರ್ದು ಅಂತಲ್ಲ, ಅದ್ರ ಬದಲು ಒಂದು ಯಾವ್ದಾದ್ರು ಒಂದು ಬಾಕ್ಸ್, ಟಿಫನ್ ಬಾಕ್ಸು, ಒಂದು ಹಾಟ್ ಬಾಕ್ಸ್ ಏನೋ ತಗೊಂಡು ಆ ಥರ ಪ್ರತಿಯೊಂದರಲ್ಲೂ ಏನೇ ಒಂದು ಊಟ ಆಗಲಿ, ಈಗ ಊಟಕ್ಕೇನೆ ಸಾಂಬಾರು ಗಿಂಬಾರು ಕಟ್ಕೊಟ್ಬಿಡ್ತಾರೆ. ಆ ಥರ ಪ್ಲಾಸ್ಟಿಕ್ ಅಂತ ಎಲ್ಲಿ ಕಟ್ತಾರೆ ನೋಡ್ಬೇಕು ಕಣ್ಣಿಂದ. ಕಣ್ಣಿಂದ ನೋಡಿದ್ರೆ ಅದು ಪ್ಲಾಸ್ಟಿಕ್ ಕಟ್ತಾರೆ, ಅವಾಗ ಏನೂ ಆಗಲ್ಲ ನಿಮಗೆ. ಅದು ತಿಂದು ನಾವು ಕ್ಯಾನ್ಸರ್ ಕಾಯಿಲೆ ನಮಗೋ ನಮ್ಮವ್ರಿಗೋ ನಮ್ಮ ಮನೇಲಿ ಯಾರಿಗೋ ನಾವು ತರ್ಸ್ಕೋದ್ಕಿಂತ ಅವತ್ತು ಹಂಗೆ ಬನ್ನಿ, ಆದಷ್ಟು ಬ್ಯಾಗ್ ಇಟ್ಕೋಗೋದು. ಅದ್ರಲ್ಲಿ ಏನಾರ ನಿಮ್ಮ ಮಕ್ಕಳು ನೀವು ಚೆನ್ನಾಗಿ ಕಲ್ತ್ಕೋಬೇಕು, ಏನಾರ ಪಾರ್ಸಲ್ ತರಬೇಕಾದ್ರೆ ಒಂದು ಬಾಕ್ಸ್ ಇಟ್ಕೋಗೋದು. ಅವಾಗೆಲ್ಲ ಮಟನ್ ನಾನು ತರಬೇಕಂದ್ರೆ ಟಿಫನ್ ಬಾಕ್ಸ್ ತಗೋಯ್ತಿದ್ರು ಅಲ್ವಾ? ಇವನ್ ಯುಗಾದಿ ಹಬ್ಬದ ಚೀಟಿ ಗಿಟಿ ಹಾಕಿದ್ರೆ ಚೀಟಿಲಿ ಮಟನ್ನು ಕೊಟ್ಕೊಂಡು ಟಿಫನ್ ಬಾಕ್ಸು ಕೊಡ್ತಿದ್ರು.
4 ಕೆಜಿ 5 ಕೆಜಿ ಮಟನ್ ಹಿಡಿಯುವಂಥದ್ದು. ಸೊ ಈಗ ನಾವು ಆ ಥರದ್ದೆಲ್ಲ ನಾವು ಮನೆಗಳಲ್ಲಿ ಇರ್ತದೆ, ಆ ಥರದ್ದೆಲ್ಲ ಮಾಡಿದ್ದು. ಅವಾಗೆಲ್ಲ ನಾವು ಹೋಟ್ಲಲ್ಲಿ ಏನಾರ ಈ ಕೆಲಸ ಮಾಡ್ತಾರೆ ಜಮೀನ್ ಹತ್ರ ನಾಟಿ ಗಿಟಿ ಅಂದರೆ ಯಾರು ಮನೇಲಿ ಏಟಾಗುತ್ತೆ ಅಡುಗೆ ಮಾಡಿದ್ರೆ ಚಿತ್ರಾನ್ನ ಏನೋ ಒಂದು ಇಡ್ಲಿನ ಕೊಡಿಸ್ಬೇಕಂದ್ರೆ ಕೆಸುವಿನೆಲ್ಲೆಲ್ಲ ಹಾಕ್ಬಿಟ್ಟು ಕಟ್ಬಿಟ್ಟು ಕೊಡೋರು. ಅದು ತಿಂದ್ಬಿಟ್ಟು ಬಿಸಾಕಿದ್ರೆ ಗೊಬ್ಬರ ಆಯ್ತಿತ್ತು ಅಲ್ವಾ, ಎಲ್ಲ ಪ್ಲಾಸ್ಟಿಕ್ ಇದೆ. ಈ ಥರ ನಾವು ಸ್ವಲ್ಪ ಹಂಗೆ ಕಣ್ಣಾಡಿಸಿ ನೋಡಿದಾಗ ನಾವು ಹೆಂಗೆ 30 ವರ್ಷದಿಂದ ಇದ್ದು ಇವತ್ತು ಹೆಂಗಿದ್ದೀವಿ. ಅವತ್ತು ದುಡ್ಡಿರಲಿಲ್ಲ, ಎಲ್ಲರೂ ನಗ್ನಗ್ತಾ ಚೆನ್ನಾಗಿದ್ರು, ಎಲ್ಲರ ಹತ್ರ ದುಡ್ಡಿದೆ, ಆರೋಗ್ಯನೇ ಇಲ್ಲ ಅಲ್ವಾ. ತಿನ್ಬೇಕಂದ್ರೆ ತಿನ್ನಕ್ಕಾಗಲ್ಲ. ಏನಾದ್ರು ನೋಡಿದ್ರೆ ನನಗೆ ಲಿಮಿಟು ಇಲ್ಲ, ಚಪಾತಿ ಒಂದೇ ತಿನ್ಬೇಕು, ಮುದ್ದೆ ಎಷ್ಟೇ ತಿನ್ಬೇಕು, ಸ್ವೀಟ್ ತಿನ್ನಲೇಬಾರ್ದು, ಟೀ ಕುಡಿಲೇಬಾರ್ದು, ಪಾಯಸ ಕುಡಿಬಾರ್ದು ಅಂದ್ರಲ್ವಾ, ಎಲ್ಲ ಇದೆ, ಆರೋಗ್ಯ ಇಲ್ಲ. ಅದನ್ನ ಮರುಕಳಿಸ್ಬೇಕು ಅಂದ್ರೆ ಈ ಥರ ಸಣ್ಣ ಸಣ್ಣ ವಿಚಾರಗಳನ್ನ ಇದು ಮಾಡ್ಕೋಬೇಕು. ನೀವು ಆದಷ್ಟು ಈಗ ನಾವು ಉಡುಪಿ ಕಡೆ ಶುರುವಾಗಿದೆ, ಒಬ್ರು ಅನಂತ್ ಕುಮಾರ್ ಅಂತ ಒಬ್ರು ತೀರೋದಲ್ಲ MP ಅವರು, ಅವರು ಮೇಡಮ್ ತೇಜಸ್ವಿನಿ ಅನಂತ್ ಕುಮಾರ್ ಅವರೊಂದು ಸಂಸ್ಥೆ ನಡೆಸ್ತಾರೆ. ಈ ದೊಡ್ಡ ದೊಡ್ಡ ದೇವಸ್ಥಾನಗಳು, ಪರಗಳು, ಮದುವೆಗಳ ಕಡೆ ಅವರು ಫ್ರೀಯಾಗಿ ಸಾವಿರಾರು ಗ್ಲಾಸ್ಗಳು, ತಟ್ಟೆಗಳನ್ನ ಫ್ರೀಯಾಗಿ ಡೆಪಾಸಿಟ್ ಮಾಡಿಟ್ಟಿರ್ತಾರೆ. ಅದನ್ನ ಬಳಸಬೇಕು, ನೀವು ತೊಳೆದಂಗೆ ಇಡಬೇಕು. ಈಗ ಧರ್ಮಸ್ಥಳದಲ್ಲೇ ಮಾಡ್ತಾರಲ್ಲ ಆ ಥರ ಅಂತ ಮಾಡ್ತಾವ್ರೆ. ಇವನ್ನು ಮಂಡ್ಯದಲ್ಲೂ ಕೂಡ ಎಲ್ಲೋ ಒಂದ್ಸಲ ಕೇಳಿದೆ ನಾನು, ಏನೋ ಅವರು ಬ್ಯಾಗ್ಗಳನ್ನ ಪ್ರತಿಯಾಗಿ ಕೊಡೋದು, ಲೋಟಗಳನ್ನ ಕೊಡೋದು ಎಲ್ಲ ಮಾಡ್ತಾರೆ. ಆದಷ್ಟು ನಾವು ಬಳಸೋದನ್ನೇ ಕಡಿಮೆ ಮಾಡ್ಕೋಬೇಕು. ಇವತ್ತು ಎಲ್ಲ ಕೂತಿದ್ದೀರಿ, ನಾವು ಕೂತಿದ್ದೀವಿ. ಈಗ ನಮ್ಮ ಮನೆಗಳಲ್ಲಿ ಯಾರೋ ನಾವೆಲ್ಲ, ನಾವು ನೀವು ನಾನು ಅನ್ಭವಿಸಿ, ನೀವು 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 ನಿಮ್ಮ ಹತ್ರದವ್ರಿಗೆ ಗೊತ್ತಿರ್ತದೆ, ಯಾರಿಗೊಬ್ರು ಲಂಗ್ಸ್ ಕ್ಯಾನ್ಸರ್, ಕರಳು ಕ್ಯಾನ್ಸರ್ ಬಂತು ಅಂತ ನೋಡಿರ್ತೀರಿ. ಈ ಮುಂದಿನ ದಿವಸಗಳಲ್ಲಿ ಏನಾಗುತ್ತೆ ಅಂದ್ರೆ ಹುಟ್ಟು ಮಕ್ಕಳಿಗೆ ಈ ಪರಿಸ್ಥಿತಿ ಬಂದಿರೋದ್ರಿಂದ ನಾವು ತುಂಬಾ ಬದಲಾವಣೆಗಳನ್ನ ಮಾಡ್ಕೋಬೇಕು. ನಾವು ತಿನ್ನುವ ಆಹಾರ, ಜೀವನ ಕ್ರಮ ಮತ್ತೆ ಪ್ರತಿಯೊಂದರೂ ಸ್ವಲ್ಪ ಹಿಂಗೆ ಬದಲಾವಣೆಗಳು ಮಾಡ್ಕೊಂಡು ಆದಷ್ಟು ನಾವು ಪ್ಲಾಸ್ಟಿಕ್ ಬಳಸ್ದಂಗೆ ಬದುಕಬೇಕು. ಈ ನೀರು ಬಾಟ್ಲೆಲ್ಲ ನೀವೆಲ್ಲ ಸ್ವಲ್ಪ ಹಿಂಗೆ ಈ ಫ್ಲಾಸ್ಕ್ ಸ್ಕಿಪ್ ಅನ್ನೋ ಅಭ್ಯಾಸ ಮಾಡ್ಕೊಳ್ಳಿ. ಅದು ಕುಂತ್ಕೊಂಡ್ರೆ ಅವಾಗೆಲ್ಲ ರೈಲ್ ಚೊಂಬ ಅಂತ ಬರ್ತೀರಿ, ಯಾರು ಟೂರ್ಗೆ ಹೋದ್ರೆ ರೈಲ್ ಚೊಂಬ ತುಂಬ್ಕೋಗ್ರು ನೀರೆಲ್ಲ ಹೋದ್ರೆ, ತಿರುಪತಿ ಹೋದ್ರೆ, ಮಾದಾಪುರ ಬೆಟ್ಟಕ್ಕೆ ಹೋದ್ರೆ ಅದು ಪಾಲಿಸಿ. ನಾವು ಅಷ್ಟೇನೆ. ಈಗೆಲ್ಲ ನಾವು ಲಿಕ್ವಿಡ್ ಸೋಪ್ ಅದು ಇದು, ಸರ್ಫ್ ಎಕ್ಸೆಲ್ಲು ಯಾವ್ದಪ್ಪ ಅದು ರಿನ್ನು ಅದು ಇದು, ಬಟ್ಟೆ ತೊಳಿ ಮಿಷಿನು, ಪಾತ್ರೆ ತೊಳಿದು ಎಲ್ಲ ಬಳಸ್ತೀವಿ ನಾವು. ನಿಜವಾಗ್ಲೂ ಆ ಸ್ವಲ್ಪ ನೀವು ಟೀ ಕುಡಿಕ್ ಬಂದ್ರೆ ನೀವು ನೋಡಿಬೇಕು, ಯಾರು ಟೀ ಅಥವಾ ನೀರು ಕೇಳಿದ್ರೆ ಹಿಂಗೆ ಗೌರ್ಮೆಂಟ್ ಕೊಟ್ಟಿರ್ತಾರೆ, ಅದು ಕುಡಿದ್ರೆ ಸೋಪ್ ನೀರು ಥರ ಕಾಣಿಸುತ್ತೆ, ಅದು ಸ್ವಲ್ಪ ರುಚಿ ಬರುತ್ತೆ ಹಂಗೆ. ಅಷ್ಟು ಚೆನ್ನಾಗಿ ತೊಳೆದಿರುದಿಲ್ಲ ನಾವು. ಆ ಬಟ್ಟೆಲಿರೋ ಕೊಳನೆ ಹೆಂಗೆ ಅದು ತೆಗಿತಿದೆ, ಆ ಪಾತ್ರೆಲಿರೋ ಕರಣೆ ಹೆಂಗೆ ತೆಗಿತಿದ್ರೆ ನಮ್ಮ ಕರಳಲ್ಲಿ ಮತ್ತೆ ಲಿವರ್ ಅಂತ ಹೇಳ್ತೀವಿ ಅಲ್ಲಿ ನಾವು ಜಠರದಲ್ಲಿ.
ಎಲ್ಲಾ ದಿಕ್ಕಲ್ಲೂ ಯೂಸ್ ಮಾಡ್ತಾರೆ. ಒಂದು 10 ವರ್ಷ, 15 ವರ್ಷ ನಮಗೆ ಕಷ್ಟ. ಅದಾದ್ಮೇಲೆ ಸಂಪೂರ್ಣವಾಗಿ ಅದು ಪ್ರಕೃತಿ ದತ್ತವಾಗಿ ನಮ್ಗೆ ಎಷ್ಟು ಪರಿಸರವನ್ನು ಇಂಪ್ರೂವ್ ಮಾಡ್ತದೆ, ಅಷ್ಟೇ ಆರ್ಥಿಕವಾಗಿ ರೈತರನ್ನ ಸಬಲೀಕರಣ ಮಾಡ್ತದೆ. ಇವತ್ತು ನೆಟ್ಟಂತ ಮರಗಳು ನಮ್ಮ ಮಕ್ಕಳಿಗೆ ಪರಿಸರವನ್ನ, ಒಳ್ಳೆಯ ಪ್ರಕೃತಿಯನ್ನ ಕೊಡೋದ್ರ ಜೊತೆಗೆ ಆರ್ಥಿಕವಾಗಿ ಸಬಲೀಕರಣ ಆಗ್ತದೆ. ಒಂದೇ.
ಹೇಳೋದು ಯಾವಾಗಲೂ ಈಸಿ. ಆವಾಗಲೂ ಮಕ್ಕಳ ಜೊತೆ ಮಾತಾಡ್ತಿದ್ದೆ, ಅಟ್ಲೀಸ್ಟ್ ನಿಮ್ಮ ಮನೇಲಿ ಒಂದು ಗಿಡ ನೆಡಿ ಅಂತ. ಗಿಡ ನೆಡೋದ್ ಜೊತೆಗೆ ನೀವು ಅದು ನೋಡ್ಕೋಬೇಕು ಅಂತ ಹೇಳಿದ್ದೀನಿ. ಗಿಡ ನೆಡೋದು ಎಲ್ಲರೂ ನೆಡ್ತಾರೆ, ಬಟ್ ಪಾಲ್ಸೋದು ಯಾವಾಗಲೂ ಕಷ್ಟ. ಸೊ ಪಾಲ್ಸಿ ಅಂತ ಹೇಳ್ತೇನೆ. ಅದೇ ಥರ ಏನು ಅಂಗಡಿಗೆ ಹೋದಾಗ ಪ್ಲಾಸ್ಟಿಕ್ ಕವರ್ ಅಲ್ಲ, ಅಟ್ಲೀಸ್ಟ್ ಒಂದು ಜೋಬಲ್ಲಿ ಆಗುವಂಥ ಒಂದು ಚಿಕ್ಕ ಬ್ಯಾಗ್ನ ಇಟ್ಕೊಂಡು ಹೋದ್ರೆ ಬರಬೇಕಾದ್ರೆ ತರದೇ ಇದ್ರೂ ಪರವಾಗಿಲ್ಲ, ಅವಶ್ಯ ಪೇಪರ್ ಸುತ್ತಬಿಟ್ಟಾರ ತಗೊಂಬನ್ನಿ. ಸೊ ಅಟ್ಲೀಸ್ಟ್ ಒಂದು ದಿವಸಕ್ಕಾರ ಒಂದು ಪ್ಲಾಸ್ಟಿಕ್ ಕವರ್ ಕಡಿಮೆ ಮಾಡ್ಬೋದು. ಅವಾಗಲೇ ಹೇಳಿದ್ರು ದನ ಕರುಗಳು ಮತ್ತು ಎಲ್ಲ ಪ್ರಾಣಿಗಳು ತಿಂತಾರೆ ಅಂತ. ಸೊ ಅದರಲ್ಲೂ ಗೊತ್ತು ಕ್ಯಾನ್ಸರ್. ಈಗ ಗೊತ್ತು, ಪ್ಯಾಕೆಟ್ ಮಾಡಿದಾಗ ಎನಿ ಬಿಸಿದಲ್ಲಿ ಪ್ಲಾಸ್ಟಿಕ್ ಕವರಲ್ಲಿ ಪ್ಯಾಕೆಟ್ ಮಾಡಿದಾಗ ಅದು ಕ್ಯಾನ್ಸರ್ ಫುಡ್ಡಲ್ಲೂ ಬರುತ್ತೆ. ಅದು ನಾವು ಸೇವಿಸಿದಾಗ ನಮಗೂ ಇಂಡೈರೆಕ್ಟಾಗಿ ಒಂದಲ್ಲ ಒಂದು ಕಾಯಿಲೆ ಬರುತ್ತೆ. ಸೊ ಈ ಪರಿಸರ ದಿನಾಚರಣೆಯಲ್ಲಿ ಅಟ್ಲೀಸ್ಟ್ ಒಂದು ವಾರ 2 ದಿವಸ ಆದ್ರೂ ಪ್ಲಾಸ್ಟಿಕ್ ಕವರ್ ತರಲ್ಲ, ಪ್ಲಾಸ್ಟಿಕ್ ಕವರ್ ಯೂಸ್ ಮಾಡಲ್ಲ ಅಂತ ಮಾಡಿದ್ರೆ ಡೆಫಿನೆಟ್ ಆಗಿ ಒಂದೊಂದೊಂದು ಹೆಜ್ಜೆಯಾಗಿ ಎಲ್ಲರೂ ಸಹಕರಿಸಿ ಈ ಪರಿಸರ ನಮ್ಗೆ ಅವಶ್ಯಕತೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ BK news Kannada.